ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಏನಪ್ಪ ಇವರು ಬಟ್ಟೆ ಕ್ಲಿಪ್ಗಳನ್ನು ಇಟ್ಕೊಂಡು ಕೂತಿದ್ದಾರೆ ಅಂತ ನೋಡಿದ್ರಾ? ಹೌದು ಫ್ರೆಂಡ್ಸ್, ಇವತ್ತು ಬಟ್ಟೆ ಕ್ಲಿಪ್ಪಿಂದ ನಮಗೆ ಉಪಯೋಗ ಆಗುವಂಥ ಒಂದು ವಸ್ತುವನ್ನು ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಈ ವಸ್ತು ಇದೆಯಲ್ಲ, ಈ ವಸ್ತು ಮಾಡೋದ್ರಿಂದ ಮನೆಯಲ್ಲಿರೋ ಅಮ್ಮಂದಿರಿಗೆ ಹತ್ತತ್ರ ಅರ್ಧ ಕೆಲಸ ಕಡಿಮೆ ಆದ ಹಾಗೆ ಆಗತ್ತೆ. ಅದಕ್ಕಾಗಿ ಇವತ್ತು ಅಂಥದ್ದು ಏನು ವಿಶೇಷ, ಅಂಥದ್ದು ಏನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊತಾ ಇದ್ದೀರಾ? ಈಗ ಏನು ಮಾಡೋದು ಮತ್ತು ಹೇಗೆ ಮಾಡೋದು ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ನಮ್ಮ ಹತ್ರ ಒಂದಷ್ಟು ಬಟ್ಟೆ ಕ್ಲಿಪ್ ಇದೆ. ಇಂಥದ್ದೇ ಆಗಬೇಕು ಅಂಥದ್ದೇ ಆಗಬೇಕು ಅಂತೇನಿಲ್ಲ. ನಿಮ್ಮ ಹತ್ರ ಇರೋ ಬಟ್ಟೆ ಕ್ಲಿಪ್ಗಳನ್ನು ಯೂಸ್ ಮಾಡಿಕೊಂಡು, ಹಾಗೆ ನಿಮ್ಮಲ್ಲಿ ಇರೋವಂಥ ಒಂದು ಹ್ಯಾಂಗರನ್ನು ಯೂಸ್ ಮಾಡಿಕೊಂಡು ಒಂದು ವಸ್ತುವನ್ನು ಇವತ್ತು ಮಾಡೋದು ತೋರಿಸ್ತಾ ಇದ್ದೀನಿ. ನಾನು ಇದನ್ನ ನಾಟ್ ಹಾಕಲಿಕ್ಕೆ ಉಲ್ಲನನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆ ಅವನಿ ಕಿಚನ್ ಮಾ ರಂಗೋಲಿನೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಾನು ಹ್ಯಾಂಗರನ್ನು ತೊಗೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ, ಒಂದು ಇಷ್ಟಿಷ್ಟು ಉದ್ದಕ್ಕೆ ದಾರವನ್ನು ಕಟ್ ಮಾಡ್ಕೊಬೇಕು. ಎಷ್ಟು ನಮ್ಮ ಹತ್ರ ನಾವು ಎಷ್ಟು ಒಂದು ಹ್ಯಾಂಗರಿಗೆ ಎಷ್ಟು ಬಟ್ಟೆ ಕ್ಲಿಪ್ಗಳನ್ನು ಹಾಕ್ತೀವಿ ಅನ್ನೋದರ ಮೇಲೆ ನಮಗೆ ಎಷ್ಟು ಬೇಕಾಗತ್ತೆ ಅನ್ನೋದು ದಾರ ಗೊತ್ತಾಗತ್ತೆ. ನಾವು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಹೋಲ್ ಇರುತ್ತಲ್ಲ, ಅಂದರೆ ಕೆಲವೊಂದು ಇದರಲ್ಲಿ ಹೋಲ್ ಇರೋದಿಲ್ಲ. ಅಂಥ ಸಮಯದಲ್ಲಿ ಇಲ್ಲಿ ಮಧ್ಯದಲ್ಲಿ ಒಂದು ತಂತಿ ಇರುತ್ತಲ್ಲ, ಅದಕ್ಕೂ ಕೂಡ ನೀವು ಹಾಕ್ಕೊಬೋದು. ನಾನಿಲ್ಲಿ ಹೋಲ್ ಇದೆಯಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಹೋಲಲ್ಲೇ ಹಾಕೋತಾ ಇದ್ದೀನಿ. ಈ ಹೋಲಲ್ಲಿ ಹಾಕಿ ಆದಮೇಲೆ ಇಲ್ಲಿಗೆ ನಾಟನ್ನು ಹಾಕ್ಕೋಬೇಕು. ಚಂದ ಮಾಡಿ ನಾಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಕಲರನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಈಗ ಬ್ಲೂ ಕಲರನ್ನು ತಗೊತೀನಿ. ಹಿಂಗೆ ಎರಡು ಕಲರೇ ತಗೋಬೇಕು ಅನ್ನೋದಲ್ಲ, ಮಾಡೋದು ಮಾಡ್ತೀವಿ, ಸ್ವಲ್ಪ ಚಂದ ಕಾಣಬೇಕಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಎರಡು ಕಲರ್ ಕ್ಲಿಪ್ಗಳನ್ನು ತೊಗೊಂಡಿದ್ದೀನಿ. ಒಂದೇ ಕಲರ್ ಕ್ಲಿಪ್ ಕೂಡ ಇದಕ್ಕೆ ಬೇಕಾದಷ್ಟು ಕ್ಲಿಪ್ ಇತ್ತು, ಆದ್ರೂ ನಾನು ಎರಡು ಕ್ಲಿಪ್ಗಳನ್ನು, ಅಂದರೆ ಎರಡು ಕಲರ್ ಕ್ಲಿಪ್ಗಳನ್ನು ತೊಗೊಂಡಿದ್ದೀನಿ. ಮನೆಯಲ್ಲಿ ಮಕ್ಕಳು ಅಮ್ಮ ನನ್ನ ಸಾಕ್ಸ್ ಎಲ್ಲಮ್ಮ, ಅಮ್ಮ ನನ್ನ ಶೂ ಹೇಗೂ ಹೊರಗಡೆನೇ ಇರುತ್ತೆ, ಕರ್ಚಿಪ್ ಎಲ್ಲಮ್ಮ, ನನ್ನ ಬೆಲ್ಟ್ ಎಲ್ಲಮ್ಮ, ನನ್ನ ಮಾಸ್ಕ್ ಎಲ್ಲಮ್ಮ, ಇದೇ ರೀತಿಯಾಗಿ ಕ್ವಶನ್ ಕೇಳ್ತಾನೆ ಇರ್ತಾರೆ. ಒಂದನ್ನು ನಾವು ತೆಕ್ಕೊಟ್ಟು ಹೋದರೆ ಮತ್ತೊಂದು ಕ್ವಶನ್ನು ರೆಡಿಯಾಗಿರುತ್ತೆ. ಅಂಥ ಸಮಯದಲ್ಲಿ ನಾವು ಈ ರೀತಿದನ್ನು ಮಾಡಿ ಇದಕ್ಕೆ ಎಲ್ಲದನ್ನು ಹಾಕಿ ಇಟ್ಟರೆ ನಮಗೆ ಅರ್ಧಕ್ಕರ್ಧ ಕೆಲಸನೇ ಕಡಿಮೆ ಆಗುತ್ತೆ. ಮತ್ತು ಬೆಳಗ್ಗೆ ಮುಂಚೆ ಟೆನ್ಷನ್ನೇ ಇರೋದಿಲ್ಲ. ಇದೇ ರೀತಿಯಾಗಿ ಹ್ಯಾಂಗರ್ನ ತುದಿವರೆಗೂ ಕೂಡ ಕಟ್ಕೊಂಡು ತಗೊಂಡು ಬರ್ತೀನಿ. ಮತ್ತು ಇಲ್ಲಿ ಎಕ್ಸ್ಟ್ರಾ ಏನು ದಾರ ಇದೆಯಲ್ಲ ಅದನ್ನು ಕಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ನಾಟ್ ಹಾಕ್ಕೊಳ್ಳೋದು. ಆಮೇಲೆ ನಾವು ಇದನ್ನು ನೇತು ಹ್ಯಾಂಗರನ್ನು ನೇತು ಹಾಕ್ಕೊಂಡ್ರೆ ಈ ರೀತಿಯಾಗಿ ನಮಗೆ ಬೇಕಾಗಿರೋದನ್ನು ಚಂದ ಮಾಡಿ ಒಂದು ಕಡೆ ಸೇರಿಸಿಟ್ಕೊಬೋದು. ಹೀಗೆ ಕರ್ಚಿಪ್ಪು, ಸಾಕ್ಸು ಎಲ್ಲದನ್ನು ಕೂಡ ನಮಗೆ ಬೇಕಾದ ಕಡೆ ಹೀಗೆಲ್ಲದನ್ನು ಕೂಡ ಜೋಡಿಸಿ ಇಟ್ಟರೆ ನಮಗೆ ಎಷ್ಟೋ ಕೆಲಸಗಳು ಕಡಿಮೆ ಆಗಿಬಿಡುತ್ತೆ. ಆವಾಗ ನೆಮ್ಮದಿಯಿಂದ ಅವರನ್ನು ಸ್ಕೂಲಿಗೆ, ನಮ್ಮ ಗಂಡಂದಿರನ್ನು ಆಫೀಸ್ಗಳಿಗೆ ಕಳಿಸ್ಬೋದು. ನಿಮಗೆ ಕೊನೆ ಮೂಮೆಂಟಲ್ಲಿ ಟೆನ್ಷನ್ ಮಾಡ್ಕೊಳ್ಳೋದು ಕೂಡ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹ್ಯಾಂಗ್ ಆಗುತ್ತೆ ಅಂತ. ಇದು ಬೀಳೋದು ಕೂಡ ಇಲ್ಲ, ಎಷ್ಟು ನೀಟಾಗಿ ನಿಲ್ಲುತ್ತೆ. ಒಂದು ಹ್ಯಾಂಗರಿಗೆ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಎಷ್ಟೋ ಕೆಲಸಗಳು ಕಡಿಮೆ ಆಗುತ್ತೆ. ಬೆಳಗ್ಗೆ ನಾವೇ ಬಟ್ಟೆಯನ್ನು ಮಡಚಿಟ್ಟಿರ್ತೀವಿ, ಆದರೂ ಕೂಡ ನಮಗೇನೆ ಎಷ್ಟೋ ಸರಿ ನಾವು ಇಟ್ಟಿರೋದು ನಮಗೆ ಸಿಕ್ಕೋದಿಲ್ಲ. ಸಿಕ್ಕೋದಿಲ್ಲ ಅನ್ನೋಕ್ಕಿಂತ ಆ ಟೆನ್ಷನ್ನಲ್ಲಿ ಲೇಟ್ ಆಯಿತು ಅನ್ನೋ ಟೆನ್ಷನ್ನಲ್ಲಿ ಸಿಗೋದಿಲ್ಲ ಅಷ್ಟೇ. ಅದಕ್ಕಾಗಿ ನಾವು ಈ ರೀತಿಯಾಗಿ ಮಾಡಿ ಇಟ್ಕೊಂಬಿಟ್ರೆ ಈಸಿಯಾಗಿ ಎಲ್ಲ ವಸ್ತುಗಳು ಕೂಡ ಕೈಗೆ ಆರಾಮಾಗಿ ಸಿಗುತ್ತೆ. ನಿಮಗೆ ಈ ಟಿಪ್ಸ್ ಇಷ್ಟ ಆಯಿತು, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಅವನಿ ಕಿಚನ್ ಮಾ ರಂಗೋಲಿನೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಮ್ಮ Facebook page Avani designs kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.